ಅರುಣಿಮಾ ಸಿನ್ಹಾ ಬಗ್ಗೆ ಹೇಳೋಗ್ತೀನಿ, ಆಯ್ತಾ? ಒಂದು ಹುಡುಗಿ, ಅವಳಿಗೆ 29 ವರ್ಷ. ಎಷ್ಟು ವರ್ಷ ಅವಳಿಗೆ? ನನ್ನ ಕ್ಷೇತ್ರಕ್ಕೆ ಕರೆಸಬೇಕು ಅಂತ ಹೇಳಿ ನಾನು ಬಹಳ ಸರಿ ಫೋನ್ ಮಾಡಿದೆ. ನನ್ನ ಫೋನಿಗೆ ಸಿಗ್ಲಿಲ್ಲ ಅವಳು. ಆಮೇಲೆ ಒಂದು ಮೆಸೇಜ್ ಮಾಡಿದೆ, ನಾನು ಹಿಂಗೆ ಕರ್ನಾಟಕದ MLA ಇದ್ದೀನಿ, ನಿಮ್ ಜೊತೆ ಮಾತಾಡಬೇಕು ಅಂತ. ಆ ಹುಡುಗಿ PA ನನಗೆ ಫೋನ್ ಮಾಡ್ದ, ಫೋನ್ ಮಾಡ್ಲಿಲ್ಲ, ಮೆಸೇಜ್ ಮಾಡ್ದ, ಇಂಥ ಟೈಮಿಗೆ ಮೇಡಮ್ ಫ್ರೀ ಇರ್ತಾರೆ, ಅವಾಗ ನೀವು ಫೋನ್ ಮಾಡಿ ಅಂತ. ಆಮೇಲೆ ನಾನು ಕಾದ ಆ ಟೈಮಿಗೆ ಮಾಡಿದೆ. ಅವಾಗ ಅವಳಿಗೆ ಹೇಳಿದೆ, ಒಂದು ಸಾರಿ ನನ್ನ ಕ್ಷೇತ್ರಕ್ಕೆ ಬರಬೇಕು, ಎಲ್ಲಾ ಯೂತ್ಸ್ ಜೊತೆಗೆ ಮಕ್ಕಳ ಜೊತೆಗೆ ನೀವು ಮಾತಾಡಿ ಹೋಗ್ಬೇಕು ಅಂತ. ಆ ಹುಡುಗಿ ಏನ್ ಹೇಳ್ಬೇಕು ನನಗೆ, 2019ನೇ ಇಸ್ವಿವರೆಗೆ ನನ್ನ ಟೈಮ್ ಫ್ರೀ ಇಲ್ಲ ಸರ್, 2019 ಆದ್ಮೇಲೆ ನೀವು ನನಗೆ ಫೋನ್ ಮಾಡ್ರಿ, ಅವಾಗ ಟೈಮ್ ಸಿಕ್ಕರೆ ಬರ್ತೀನಿ ಅಂದ್ಲು. ಹಾಗಿದ್ರೆ ಯಾರು ಆ ಹುಡುಗಿ? ಅವಳು ಬಡ ಕುಟುಂಬದಲ್ಲಿ ಹುಟ್ಟಿದ ಹುಡುಗಿ. ಒಂದು ಸಾರಿ ನೌಕರಿ ಬೇಕು, ಕೆಲಸ ಬೇಕು ಅಂತ ಅಪ್ಲಿಕೇಶನ್ ಹಾಕ್ಲಿಕ್ಕೆ ವಾಲಿಬಾಲ್ ಪ್ಲೇಯರ್ ಅವಳು. ದೇಶದ ಪರವಾಗಿ ವಾಲಿಬಾಲ್ ಆಡಬೇಕು ಅಂತ ಹೇಳಿ ಪಾರ್ಟಿಸಿಪೇಟ್ ಮಾಡ್ಲಿಕ್ಕೆ ಡೆಲ್ಲಿಗೆ ಹೋಗ್ತಾ ಇದ್ಲು ಅವಳು. ಟ್ರೈನ್ ಅಲ್ಲಿ ಜನರಲ್ ಕಂಪಾರ್ಟ್ಮೆಂಟ್ ಅಲ್ಲಿ, ಯಾವ್ದ್ರಲ್ಲಿ? General compartment. ಇದು ಎಷ್ಟನೇ ಇಸ್ವಿಯಲ್ಲಿ? 2011ನೇ ಇಸ್ವಿಯಲ್ಲಿ. ನಾನು ಹಳೆಯ ಕತೆ ಹೇಳ್ತಾ ಇಲ್ಲ. ಟ್ರೈನಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಆ ಟ್ರೈನಿಗೆ ಡಕಾಯಿತರು ನುಗ್ತಾರೆ. ಎಲ್ಲರೂ ಅವ್ರ ಹತ್ರ ಇದ್ದಿದ್ದು ಚೈನು, ಬಂಗಾರ, ದುಡ್ಡು ಎಲ್ಲ ಕೊಟ್ಟು ಬಿಡ್ತಾರೆ. ಈ ಹುಡುಗಿ ಕೊಡಲ್ಲ, ಅವ್ರ ಜೊತೆಗೆ ಹೊಡೆದಾಟಕ್ಕೆ ನಿಲ್ತಾಳೆ. ಅವರು 4 ಜನ ಇದ್ರು ಡಕಾಯಿತರು. ಇವಳನ್ನ ಏನ್ ಮಾಡಿದ್ರು ಅಂದ್ರೆ 4 ಜನ ಸೇರಿ ಇವಳನ್ನ ಹೋಗೋ ಟ್ರೈನ್ ಇಂದ ಹೊರಗೆ ಒಗೆದ್ಬಿಟ್ರು. ಇವಳನ್ನ ಹೊರಗೆ ಒಗೆದ ತಕ್ಷಣ ಎದುರುಗಡೆಯಿಂದ ಒಂದು ಟ್ರೈನ್ ಬಂತು. ಟ್ರೈನ್ ಹಾದು ಹೋಯ್ತು. ಇವಳಿಗೆ ಪ್ರಜ್ಞೆ ಬಂದ ಮೇಲೆ ಏಳೋದಕ್ಕೆ ನೋಡಿದ್ಲು, ಅಲ್ಗಾಡಕ್ ಆಗ್ಲಿಲ್ಲ. ಆಮೇಲೆ ಅವಳಿಗೆ ಗೊತ್ತಾಯ್ತು ನನ್ನೊಂದು ಕಾಲ ಮೇಲೆ ಟ್ರೈನ್ಗಳು ಓಡಾಡ್ತಾ ಇದ್ದಾವೆ ಅಂತ. ಒಂದ್ ಸ್ವಲ್ಪ ಅಲ್ಗಾಡಕ್ಕೆ ನೋಡಿದಾಗ ಬೆನ್ನು ಮೂಳೆ ಎಲ್ಲ ಪೆಟ್ಟಾಗಿತ್ತು ಅವಳಿಗೆ, ಅಲ್ಗಾಡಕ್ಕೂ ಆಗ್ಲಿಲ್ಲ. ಒಂದ ರಾತ್ರಿಯಲ್ಲಿ ಹಂಗೆ ಬೀಳ್ತಾಳೆ ಅವಳು ರೈಲ್ವೆ ಟ್ರ್ಯಾಕ್ ಮೇಲೆ. ಅವಳ ಕಾಲ ಮೇಲೆ 49 ಟ್ರೈನ್ ಹೋಗ್ತವೆ. ಎಷ್ಟು ಟ್ರೈನು? 49 ಟ್ರೈನ್ ಹೋಗ್ತವೆ. ಬೆಳಗಿನ ಜಾವ ಹಂಗೆ ಯಾರೋ ಕುರಿ ಕಾಯ್ತಾ ಬರ್ತಾನೆ, ಅವನ್ ನೋಡಿ ಹೆದರಿಕೆ ಆಗ್ಬಿಡತ್ತೆ. ವಾಪಸ್ ಓಡೋಗಿ ಹಳ್ಳಿಯಿಂದ ಜನರನ್ನ ಕರ್ಕೊಂಡು ಬರ್ತಾನೆ. ಜನರನ್ನ ಕರ್ಕೊಂಡು ಬಂದು ಹಾಸ್ಪಿಟ್ಲಿಗೆ ಶಿಫ್ಟ್ ಮಾಡ್ತಾರೆ. ಆಮೇಲೆ ಟಿವಿಯಲ್ಲಿ ಪೇಪರ್ ಅಲ್ಲಿ ಎಲ್ಲ ನ್ಯೂಸ್ ಬಂದ ಮೇಲೆ ಇವಳು ಸ್ಪೋರ್ಟ್ಸ್ ವುಮನ್ ಇದ್ದಾಳೆ ಅಂತ ಹೇಳಿ ಒಳ್ಳೆ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ಶಿಫ್ಟ್ ಮಾಡಕ್ ಮುಂಚೆ ಆ ಹಳ್ಳಿಗೆ ಆಸ್ಪತ್ರೆಗೆ ತಗೊಂಡೋಗ್ತಾರಲ್ಲ, ಅವಾಗ ಡಾಕ್ಟರ್ ಹೇಳ್ತಾನೆ, ಇಡೀ ರಾತ್ರಿ ಇವಳದು ರಕ್ತ ಹೋಗಿದೆ, ಇಲ್ಲಿಂದ ಒಳ್ಳೆ ಆಸ್ಪತ್ರೆಗೆ ಶಿಫ್ಟ್ ಮಾಡೋವರೆಗೂ ಇವಳು ಬದುಕೋದು ಡೌಟು. ಈಗಲೇ ಇವಳು ಕಾಲನ್ನ ಕತ್ತರಿಸಿ ತೆಗಿಬೇಕು. ಬಟ್ ನಮ್ಮ ಹತ್ರ ಅನಸ್ತೇಷಿಯಾ ಡಾಕ್ಟರ್ ಇಲ್ಲ, ಅಂದ್ರೆ ಪ್ರಜ್ಞೆ ತಪ್ಪಿಸೋ ಡಾಕ್ಟರ್ ಇಲ್ಲ. ಭೂಲ್ ಕೊಡೋ ಡಾಕ್ಟರ್ ಅಂತಿರೋ ಇಲ್ಲ? ಭೂಲ್ ಕೊಟ್ರೆ ನಮಗೇನು ಕೊಯ್ದ್ರೆ, ನಾನು ಬಹಳ ಆಪರೇಷನ್ ಮಾಡ್ಕೊಂಡಿನಿ, ನನಗೆಲ್ಲ ಭೂಲ್ ಕೊಟ್ಟು ಮಾಡಿದ್ರು, ಹಂಗಾಗಿ ಕೊಯ್ದಿದ್ದು ಗೊತ್ತಾಗಲ್ಲ ನಮ್ಗೆ. ಸೊ ಭೂಲ್ ಕೊಡೋ ಡಾಕ್ಟರ್ ಇಲ್ಲ, ಏನ್ ಮಾಡೋದು ಅಂತ ಹೇಳಿ ಚರ್ಚೆ ಮಾಡ್ತಿರ್ತಾರೆ. ಇದು ಎಲ್ಲೋ ಒಂದ್ ಕಡೆ ಕೇಳ್ದಂಗ ಅನ್ಸತ್ತೆ ಆ ಹುಡುಗಿಗೆ. ಅವಳು ತನ್ನಲ್ಲಿರೋ ಎಲ್ಲಾ ಶಕ್ತಿನ ಸೇರಿಸ್ಕೊಂಡು ಕೂಗಿ ಹೇಳ್ತಾಳೆ, ನನಗೆ ಭೂಲ್ ಕೊಡೋದು ಬೇಡ, ಹಂಗೆ ಕೊಯ್ದು ನನ್ನ ಕಾಲನ್ನ ತೆಗೀರಿ ಅಂತ. ಅವಳಿಗೆ ಪ್ರಜ್ಞೆ ತಪ್ಪಿಸ್ಲಾರದೆ ಅವಳ ಪ್ರಜ್ಞೆಯಲ್ಲಿ ಇರುವಾಗಲೇ ಅವಳ ಕಾಲನ್ನ ಡಾಕ್ಟರ್ ಪೂರ್ತಿ ಕಟ್ ಮಾಡಿ ಕಾಲನ್ನ ಬೇರೆ ಮಾಡ್ತಾರೆ. ಆಮೇಲೆ ದೊಡ್ಡ ಆಸ್ಪತ್ರೆಗೆ ಶಿಫ್ಟ್ ಮಾಡ್ತಾರೆ. ದೊಡ್ಡ ಆಸ್ಪತ್ರೆಯಲ್ಲಿ ಶಿಫ್ಟ್ ಮಾಡಿದ ಮೇಲೆ ಪಾಸಿಟಿವ್ ನೆಗೆಟಿವ್ ಎರಡೂ ಬರವೇ ಅಲ್ಲ. ಏ ಇಲ್ಲ, ಇವಳು ಆತ್ಮಹತ್ಯೆ ಮಾಡ್ಕೊಳಕ್ಕೆ ಜಿಗದ್ಲು ಅಂತ ಹೇಳಿ ಕೆಲವೊಬ್ರು ಪೇಪರ್ ಅಲ್ಲಿ ಬರೆದ್ರು, ಕೆಲವೊಬ್ರು ಇವಳ ಮೇಲೆ ಏನೋ ಕಳ್ತನದ ಆರೋಪ ಇದ್ಲು ಅದಕ್ಕೆ ತಪ್ಪಿಸ್ಕೊಳಕ್ ಜಿಗಿದ್ರು ಅಂತ ಹೇಳಿ ಎಲ್ಲಾ ಆರೋಪಗಳು ಬಂದವು. ಒಂದು ಹುಡುಗಿ ಸ್ಪೋರ್ಟ್ಸ್ ಮನ್ ಅವಳು ಕಾಲನ್ನ ಕಳ್ಕೊಂಡು ಆಸ್ಪತ್ರೆಯಲ್ಲಿ ಮಲಗಿದ್ರೆ ಅವಳ ಭಾವನೆ ಏನಾಗಬಹುದು? ನಮ್ಮಂತವ್ರಾದ್ರೆ ಏನು ಯೋಚನೆ ಮಾಡ್ತೀವಿ? ಏನ್ ಮಾಡೋದಪ್ಪ, ಇರೋದೊಂದು ಕಾಲು ಹೋತು, ಇನ್ನು ಪಿ ರಾಜುಗೆ ಭೇಟಿಯಾಗೋಣ, ಒಂದು ಪೆನ್ಷನ್ ಮಾಡ್ಕೊಳ್ಳೋಣ ಅಂತ ಹೇಳ್ತೀವೋ ಇಲ್ಲೋ? ಅವಳು ಆ ರೀತಿ ಯೋಚನೆ ಮಾಡ್ಲಿಲ್ಲ. ಅವಳು ಏನು ಯೋಚನೆ ಮಾಡಿದ್ಲು ಅಂದ್ರೆ, ನಾನು ಒಂದು ರಾತ್ರಿ ರೈಲ್ವೆ ಟ್ರ್ಯಾಕ್ ಮೇಲೆ ನನ್ನ ಕಾಲಿದ್ದು, ನನ್ನ ಕಾಲ ಮೇಲೆ 49 ಟ್ರೈನ್ ಓಡಾಡಿದ ಮೇಲೆ ಇವತ್ತಿಗೂ ನಾನು ಬದುಕಿದ್ದೀನಿ ಅಂದ್ರೆ ಆ ದೇವರು ಯಾವುದೋ ಉದ್ದೇಶಕ್ಕೆ ನನ್ನ ಉಳಿಸಿದಾನೆ, ಹಾಗಾಗಿ ನಾನು ಏನಾದ್ರೂ ಸಾಧನೆ ಮಾಡಿ ತೋರಿಸ್ಬೇಕು ಅಂತ ಯೋಚನೆ ಮಾಡ್ತಾಳೆ ಹುಡುಗಿ. ಅವಾಗ ಹಾಸ್ಪಿಟಲ್ ಇಂದ ಡಿಸ್ಚಾರ್ಜ್ ಮಾಡ್ತಾಳೆ, ಎರಡು ಕಡೆ ಸ್ಟ್ರೆಚರ್ ಕೊಡ್ತಾರೆ, ಒಂದೇ ಕಾಲಲ್ಲಿ ಹೋಗ್ಬೇಕಲ್ಲ ಅವಳು. ನಾವು ಡಿಸ್ಚಾರ್ಜ್ ಆದ್ರೆ ಎಲ್ಲಿ ಹೋಗ್ತೀವಿ? ಯಾವ ತರ ಗುಡಿಗೆ ಹೋಗ್ತೀವಿ, ಯಾವ ತರ ಪೌಣೇರ್ ಮನೆಗೆ ಹೋಗ್ತೀವಿ, ಹೌದಲ್ಲ? ಆ ಹುಡುಗಿ ಅದನ್ನ ಹಾಕೊಂಡು ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿ ಅವಳ ಮನೆಗೆ ಹೋಗಲ್ಲ, ಇನ್ನೊಂದು ಹೆಣ್ಣುಮಗಳ ಮನೆಗೆ ಹೋಗಿ ಬಾಗಿಲು ಬಡಿತಾಳೆ. ಆ ಹೆಣ್ಮಗಳು ಯಾರು ಅಂದ್ರೆ ಬಚೇಂದ್ರಿ ಪಾಲ್. ಕೇಳಿದಿರಿ ಹೆಸರು? ಯಾರು? ಮೌಂಟ್ ಎವರೆಸ್ಟ್ ಹತ್ತಿದ ಭಾರತದ ಪ್ರಥಮ ಮಹಿಳೆ. ಅವಳ ಮನೆ ಬಾಗಿಲನ್ನ ಹೋಗಿ ಬಡದು ಈ ಹುಡುಗಿ ಹೇಳ್ತಾಳೆ, ಮೇಡಮ್ ನಾನು ಹಿಮಾಲಯ ಪರ್ವತವನ್ನ ಏರ್ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ ಅಂತ. ಏನ್ ತೀರ್ಮಾನ ಮಾಡಿದ್ದೀನಿ ಅಂತಾಳೆ?
ಹಿಮಾಲಯ ಪರ್ವತ ಏರ್ಬೇಕು ಅಂತ. ಅವಾಗ ಬಚೇಂದ್ರಿ ಪಾಲ್ ಹೇಳ್ತಾಳೆ, ಈ ಪರಿಸ್ಥಿತಿಯಲ್ಲಿ ನೀನು ತೀರ್ಮಾನ ಮಾಡಿದೀಯಾ ಅಂದ್ರೆ ನೀನ್ ನಿಜವಾಗಿ ಹತ್ತಿದೀಯಾ, ಜಗತ್ತಿಗೆ ತೋರ್ಸೋದಕ್ಕಷ್ಟೇ ಹತ್ತೋದು ಬಾಕಿ ಇರೋದು ಅಂತ. ಮುಂದೆ ಪ್ರಯತ್ನ ಮಾಡ್ತಾಳೆ. ಪ್ರಯತ್ನ ಮಾಡಿ ಮುಂದೆ ಒಂದು ದಿನ ಹಿಮಾಲಯದ ಪರ್ವತದ ತುತ್ತ ತುದಿಗೆ ಏರಿ ಭಾರತದ ಬಾವುಟವನ್ನ ನಿಲ್ಲಿಸಿ ಕೂಗಿ ಹೇಳ್ತಾಳೆ, ಪ್ರತಿಯೊಬ್ಬ ವ್ಯಕ್ತಿಗೆ ಆತ್ಮವಿಶ್ವಾಸ ಇರಬೇಕು. ಏನಿರ್ಬೇಕು? ಅಂಗವೈಕಲ್ಯ ದೇಹಕ್ಕೆ ಬಂದ್ರೆ ಅವನು ಅಂಗವಿಕಲ ಅಲ್ಲ, ಮನಸ್ಸಿಗೆ ಬಂತು ಅಂದ್ರೆ ಅವನು ನಿಜವಾದ ಅಂಗವಿಕಲ ಅಂತ. ಏನಕ್ಕೆ ಬಂದ್ರೆ ಅಂಗವಿಕಲ? ಹಾಗಾಗಿ 2011ನೇ ಇಸ್ವಿಯಲ್ಲಿ ಅವಳ ಕಾಲನ್ನ ಕತ್ತರಿಸಿದ್ರು. 2013ನೇ ಇಸ್ವಿಯಲ್ಲಿ ಹಿಮಾಲಯ ಪರ್ವತದ ತುದಿ ಮೇಲೆ ಭಾರತದ ಬಾವುಟವನ್ನ ಹಿಡ್ಕೊಂಡು ನಿಂತಿದ್ಲು. ನಮಗೆ ದೇವರು ಎಲ್ಲವನ್ನ ಕೊಟ್ಟಿದ್ದಾರೆ, ಕೊಟ್ಟಿದಾರೋ ಇಲ್ಲೋ? ನಮಗೆ ಏನೂ ಅನಾಹುತ ಆಗಿಲ್ಲ, ಹೌದೋ ಅಲ್ಲೋ? ಮತ್ತೆ ನಾನು ಯಾಕೆ ಸಾಧನೆ ಮಾಡೋದಿಲ್ಲ? ಹಾಗಾಗಿ ನಮಗೆ ಯಾರು ಸ್ಫೂರ್ತಿ ಆಗಬೇಕು ಅಂದ್ರೆ ರಾಧಿಕಾ ಪಂಡಿತ್ ಅಲ್ಲ. ನಮಗೆ ಯಾವುದು ಸ್ಫೂರ್ತಿ ಆಗ್ಬೇಕಂದ್ರೆ ಟಿವಿಯಲ್ಲಿ ಯಾವ್ದೋ ಧಾರಾವಾಹಿ ಬರುತ್ತಲ್ರಿ, ಎಂತ ಧಾರಾವಾಹಿ ಇದು? ಪುಟ್ಟಗೌರಿ. ಪುಟ್ಟಗೌರಿ ನಮಗೆ ಸ್ಫೂರ್ತಿ ಅಲ್ಲ. ನಾವು ಟಿವಿ ನೋಡ್ತಾ ಹೋದ್ರೆ, ನಾವು ಕಲ್ಪನೆ ಮಾಡ್ತಾ ಹೋದ್ರೆ, ನಾವು ಮೊಬೈಲ್ನಾಗ ಮುಳುಗಿದ್ವಿ ಅಂದ್ರೆ ನಾವು ಮತ್ತೆ ಎಲ್ಲೋ ಒಂದು ಮೂಲೆಯಲ್ಲಿ ಬಿದ್ದ ಕಸಗಳು ಆಗ್ಬಿಡ್ತೀವಿ. ನಾವು ಎಂತವ್ರು ಆಗಬೇಕು ಅಂತ ಹೇಳಿದ್ರೆ ಈ ಜಗತ್ತು ನಮ್ಮ ಕಡೆ ತಿರುಗಿ ನೋಡೋ ರೀತಿ ನಾವು ಮಾಡಬೇಕು ಅನ್ನೋದನ್ನ ಮಾಡಬೇಕು. ಸೊ ನಾನು 3 ಪಾಯಿಂಟ್ಗಳನ್ನ ಒತ್ತಿ ಹೇಳ್ತೇನೆ, ಯಾಕಂದ್ರೆ ನನ್ನ ಜೀವನದಲ್ಲಿ ಅವನ್ನ ಪಾಲಿಸಿದೀನಿ, ನೀವು ಅದನ್ನ ಜೀವನದಲ್ಲಿ ಪಾಲಿಸಬೇಕು ಅಂತ. ಎಷ್ಟು ಪಾಯಿಂಟು? ಒಂದನೇದು, ನಮ್ಮ ಹಿರಿಯರಿಗೆ, ತಂದೆ ತಾಯಿಗಳಿಗೆ, ಗುರುಗಳಿಗೆ ವಾದ ಮಾಡಬಾರದು, ಟೀಕೆ ಮಾಡಬಾರದು, ಹಗುರವಾಗಿ ಮಾತಾಡಬಾರದು. ನಾನು ಇದನ್ನ ಪಾಲಿಸಿದ್ದೀನಿ ನನ್ನ ಜೀವನದಲ್ಲಿ. ಗುರುಗಳ ಬಗ್ಗೆ ಬಹಳ ಟಿಂಗಲ್ ಮಾಡ್ತಾರೆ ಹುಡುಗರು, ಅವ್ರು ಯಾರು ಕೂಡ ಜೀವನದಲ್ಲಿ ಉದ್ಧಾರ ಆಗಲ್ಲ, ಯಶಸ್ಸನ್ನ ಪಡೆಯೋದಿಲ್ಲ ಅವರು. ಎರಡನೇದು, ನಾವು ನಮ್ಮ ಜೀವನದಲ್ಲಿ ಯಾವುದೇ ದುಶ್ಚಟಗಳನ್ನ ಕಲಿಬಾರದು. ದುಶ್ಚಟಗಳು ಯಾವ್ಯಾವು? ಯಾವುದು? ಮದ್ಯಪಾನ, ಧೂಮಪಾನ, ಗುಟ್ಕಾ ತಿನ್ನೋದು, ಸಿಗರೇಟ್ ಸೇದೋದು, ಕಳ್ಳತನ ಮಾಡೋದು, ಇಂತಹ ಸರಾಯಿ, ಗುಟ್ಕಾ, ಮಟ್ಕ ಆಡೋದು ಕೂಡ ಚಟಾನೆ. ಇವನ್ನ ಮಾಡಬಾರ್ದು, ಮಾಡಲ್ಲ ಅಲ್ವಾ? ಇನ್ನು ಮೂರನೇದು, ನಮ್ಮಲ್ಲಿ ನಮ್ಮ ಮನಸ್ಸಿನಲ್ಲಿ ಪ್ರೇಮ ಇರಬೇಕು. ಅದೆಲ್ಲ ನಮ್ಮ ಮನಸ್ಸಲ್ಲಿ ಬಹಳ ಇದೆ ರೀ ಅಂತ ಹೇಳ್ಬೋದು ನೀವು. ನಾನು ಹೇಳೋದು ಪರಿಸರ ಪ್ರೇಮ ಇರಬೇಕು. ಯಾವ ಪ್ರೇಮ?
ದೇಶ ಪ್ರೇಮ ಇರಬೇಕು. ಯಾವ ಪ್ರೇಮ? ಮಾನವ ಪ್ರೇಮ ಇರಬೇಕು. ಯಾವ ಪ್ರೇಮ? ಜಾತಿ, ಮತ, ಶ್ರೀಮಂತ, ಬಡವ ಇಂತಹ ತಾರತಮ್ಯ ಇಲ್ಲದೆ ಮಾನವರೆಲ್ಲರೂ ಒಂದು, ನನ್ನ ದೇಶ ಒಂದು, ಪರಿಸರ ಒಂದು, ಈ ಪ್ರೇಮ ಇರಬೇಕು. ಅವಳೆಲ್ಲಿ ಸಿಗ್ತಾಳ್ರಿ ಅಂತ ಕೇಳಬಾರ್ದು. ಅರ್ಥ ಆಯ್ತು? ಸೊ ಈ ಭಾವನೆಗಳನ್ನ ನಾವು ಇಟ್ಕೊಂಡ್ವಿ ಅಂದ್ರೆ ನಾವು ಜೀವನದಲ್ಲಿ ಯಶಸ್ಸನ್ನ ಪಡಿತೀವಿ. ಪಡಿತೀವೋ ಇಲ್ವೋ? ಸೊ ನಿಮ್ಮೆಲ್ಲರಿಗೂ ಯಶಸ್ಸು ಸಿಗ್ಲಿ, ನಿಮ್ಮ ಜೀವನ ಉಜ್ವಲವಾಗಿರ್ಲಿ. ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಏನು ಕನಸು ಇಟ್ಕೊಂಡಿದಾರಲ್ಲ, ಆ ಎಲ್ಲಾ ಕನಸುಗಳು ಸಾಕಾರ ಆಗ್ಲಿ. ರಾಜ, ಏನ್ ಭಾಷಣ ಮಾಡ್ತೀರಿ? ನನ್ನ ಮುಗಿತಿದ್ದಂಗೆ ಬಂದ್ರಿ, ಅದಕ್ಕೆ ಕೇಳಿದೆ. ಸೊ ಮೂರು ಪಾಯಿಂಟ್ಗಳು ನೆನಪಿರ್ತವೆ ಅಲ್ವಾ? ಸೊ ನಿಮ್ಗೆಲ್ಲರಿಗೂ ಒಳ್ಳೇದಾಗ್ಲಿ, ನಿಮಗೆಲ್ಲರಿಗೂ ಯಶಸ್ಸು ಸಿಗ್ಲಿ ಅಂತೇಳಿ ಹಾರೈಸ್ತೀನಿ. ನಮಸ್ಕಾರ.